ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅವರಿಗೆ ಹೊಸ ಆಟಿಕೆ ಸಾಮಾನು ಸಿಕ್ಕಿದೆ. ಅವರು ಯಾವುದೇ ಒಂದು ಗೊಂಬೆಯ ಜೊತೆ ಅಥವಾ ಯಾವುದೇ ಒಂದು ಆಟಿಕೆಯ ಜೊತೆ ಹೆಚ್ಚು ದಿನ ಆಟ ಆಡಲಾರರು. ಅವರು ಬಳಸುವಂಥ ಪ್ರತಿ ಆಟಿಕೆಗೂ ಕೂಡ ಒಂದು ಶೆಲ್ಫ್ ಲೈಫ್ ಅಂತ ಇರ್ತದೆ, ಎಕ್ಸ್ಪೈರಿ ಡೇಟ್ ಅಂತ ಇರ್ತದೆ. ಆ ದಿನಾಂಕ ಆದಮೇಲೆ ಅದು ತನ್ನ ಸತ್ವವನ್ನು ಕಳ್ಕೊತದೆ, ಕಳಹೀನ ಆಗ್ತದೆ, ಜನ ಅವರ ಬಗ್ಗೆ ವಿಶ್ವಾಸಾರ್ಹತೆಯನ್ನು ಕಳ್ಕೊತಾರೆ. ಅದಾದ ಮೇಲೆ ರಾಹುಲ್ ಗಾಂಧಿಗೆ ಅವರ ಸುತ್ತಲೂ ಇರುವಂಥ ಈ ಚಂಡಾಳ ಚೌಕಳಿ ಏನಿರುತ್ತೆ ಅದು ಒಂದು ಹೊಸ ಐಡಿಯಾ ಕೊಡುತ್ತೆ. ಆ ಐಡಿಯಾ ಪ್ರಕಾರ ಮತ್ತೆ ಹೊಸ ವಿಷಯದ ಜೊತೆಗೆ ಅವರು ಮಾರುಕಟ್ಟೆಯಲ್ಲಿ ಆಟಿಕೆ ಸಾಮಾನು ಹಿಡ್ಕೊಂಡು ಆಟ ಆಡಲಿಕ್ಕೆ ಶುರು ಮಾಡ್ತಾರೆ. ಇತ್ತೀಚೆಗೆ ಅವರು ಬಳಸಿದಂಥ ಆಟಿಕೆ ಓಟ್ ಚೋರಿ ಗದ್ದಿ ಚೋರಿ ಅಂತ ಭಾಳ ನಿರಂತರವಾಗಿ ಈ ಅಭಿಯಾನವನ್ನು ಮಾಡಿದರು. ಅವರು ಯಾವ ಮಟ್ಟಿಗೆ ಮಾಡಿದರು ಅಂದರೆ, ಈ ದೇಶದಲ್ಲಿ ಯಾವುದೇ ಚುನಾವಣೆಗಳು ಕೂಡ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡೆಯೋದಿಲ್ಲ, ಪಾರದರ್ಶಕವಾಗಿ ನಡೆಯೋದಿಲ್ಲ, ಎಲ್ಲದರಲ್ಲಿಯೂ ಕೂಡ ಮೋಸ ನಡೀತದೆ. ಹೀಗಾಗಿ ಚುನಾವಣೆಯಲ್ಲಿ ತಮಗೆ ಸೋಲಾಗತ್ತೆ ಅಂತ ಹೇಗಾದರೂ ಮಾಡಿ ರುಜುವಾತು ಪಡಿಸಬೇಕು ಅಂತ ನಿರಂತರವಾಗಿ ಪ್ರಯತ್ನ ಮಾಡಿದರು. ಅದರಲ್ಲಿ ವಿಶೇಷವಾಗಿ ಬಳಸ್ಕೊಂಡದ್ದು ಕರ್ನಾಟಕವನ್ನೇ. ಅವರು ಲೋಕಸಭಾ ಚುನಾವಣೆಯ ಸಂದರ್ಭದ ವಿಷಯವನ್ನು ಇಟ್ಕೊಂಡು ಫಸ್ಟ್ಗೆ ಅವರು ಒಂದು ಅಣುಬಾಂಬ್ ಹಾಕಿದರು. ಅವ್ರು ಹೇಳೋ ಪ್ರಕಾರ ಅದು ಅಣುಬಾಂಬ್ ಅಂತೆ. ಅದು ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿ ಹಿಡ್ಕೊಂಡು ಮಾಡಿದರು. ಅದು ಅವರು ಬಾಂಬ್ ಹಾಕಿದ 15 ನಿಮಿಷದಲ್ಲಿ ಟುಸ್ಸಾಗಿ ಹೋಗ್ಬಿಡುತ್ತೆ. ಇನ್ನೂ ಅವರು ಲೈವ್ ಆಗಿ ಹೇಳ್ತಾ ಇದ್ರು PPT ಹಾಕ್ಕೊಂಡು, ಈ ಕಡೆಯಿಂದ ಇದು ಸುಳ್ಳು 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 ಅಂತ ಅವ್ರು ಹೇಳಿರುವಂಥ ಉದಾಹರಣೆಗಳ ಸಾಧೋ ಹರಿಸಿದ್ರಲ್ಲ, ಅವೆಲ್ಲ ಸುಳ್ಳು ಅಂತ ಅಲ್ಲಿಯೇ ಸಾಬೀತಾಗಿ ಹೋಯಿತು. ಅದಾದಮೇಲೆ ಹೈಡ್ರೋಜನ್ ಬಾಂಬ್ ಹಾಕ್ತೀನಿ ಅಂತ ಮೊನ್ನೆ ಒಂದು ಹಾಕಿದರು. ಅದು ನಮ್ಮ ಆಳಂದ ಕ್ಷೇತ್ರ, ಕರ್ನಾಟಕದ ಆಳಂದ ಕ್ಷೇತ್ರದ್ದು. ಅದು ಏನು 2.5 ವರ್ಷ ಹಳೆಯದಾದಂಥ ಪ್ರಕರಣ. ಈಗ ಅದನ್ನು ಸಿದ್ದರಾಮಯ್ಯನ ಸರ್ಕಾರ SIT ಕೊಟ್ಟಿದೆ. ಮಜಾ ನೋಡಿ, ಯಾವಾಗ ಈ ರೀತಿಯಾದಂಥ ಡಿಲಿಷನ್ ಪ್ರಕ್ರಿಯೆ ಆಗಿದೆ ಅಂತಾಯಿತು, ಆವಾಗ 6018 ಮತಗಳಲ್ಲಿ 24 ಹೊರತುಪಡಿಸಿ ಉಳಿದವೆಲ್ಲ ಫ್ರಾಡ್ ಅಂತ ಗೊತ್ತಾಗಿ ಚುನಾವಣಾ ಆಯೋಗವೇ ಆವತ್ತಿನ ಕಾಲಘಟ್ಟದಲ್ಲಿ FIR ದಾಖಲಿಸಿದೆ. ಅದರ ಬಗ್ಗೆ ಹೊಸದಾಗಿ ನಿನ್ನೆ ಮೊನ್ನೆ ಆಗಿರುವಂಥ ಯಾವುದೋ ಚುನಾವಣೆ ಕುರಿತಾಗಿ ಇವರು ಹಾಕಿದಂಥ ಬಾಂಬಲ್ಲ, ಹಳೇ ಬಾಂಬ್ ಅದು. ಆ ಬಾಂಬ್ ಅವತ್ತಿನ ದಿವಸನೇ ಟುಸ್ ಆಗಿದೆ. ಸ್ವತಃ ಚುನಾವಣಾ ಆಯೋಗ ಒಪ್ಕೊಂಡಿದೆ, ಹೌದು ಈ ರೀತಿಯಾದಂಥ ಪ್ರಯತ್ನವನ್ನು ಮಾಡಲಾಗಿತ್ತು, ಆದರೆ ಡಿಲಿಷನ್ ಆಗಿಲ್ಲ, ಆನ್ಲೈನಲ್ಲಿ ಡಿಲಿಷನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ FIR ದಾಖಲಾಗಿದೆ. ಯಾವಾಗ ಈ ವಿಷಯ ಗೊತ್ತಾಯಿತೋ ಸಿದ್ದರಾಮಯ್ಯನವರು ಏನಾದರೂ ಮಾಡಬೇಕು ಅಂತ SIT ರಚಿಸಿದರು. 2.5 ವರ್ಷ ಅವ್ರಿಗೆ SIT ರಚಿಸಬೇಕು ಅಂತ ಅನ್ನಿಸ್ಲಿಲ್ಲ, ಇಲ್ಲಿ ಓಟ್ ಚೋರಿ ಆಗಿದೆ ಅನ್ನಿಸ್ಲಿಲ್ಲ. ರಾಹುಲ್ ಗಾಂಧಿ ದಿಲ್ಲಿಯಿಂದ ಬಂದು ಆಳಂದ ಕ್ಷೇತ್ರದ ಬಗ್ಗೆ ಸಮೀಕ್ಷೆ ಮಾಡಿ ಇವ್ರಿಗೆ ಹೇಳಬೇಕಾಯ್ತು, ಅದಾದಮೇಲೆ ಇದರ ತನಿಖೆ ಮಾಡಬೇಕು ಅಂತ ಸಿದ್ದರಾಮಯ್ಯನವ್ರಿಗೆ ಅನಿಸ್ತು. ಯಾವಾಗ ಇದು ಸವಕಲಾಗಿದೆ ಅಂತ ಗೊತ್ತಾಯಿತೋ ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ತಮ್ಮ ಪ್ಲೇಟನ್ನು ಬದಲಿಸಿದರು. ಬದಲಿಸಿ ಈಗ ಅವರು ಹೊಸ ಆಟಿಕೆ ಸಾಮಾನು ತೆಗೆದುಕೊಂಡಿರೋದು GenZ ಅನ್ನುವಂಥ ಒಂದು ಆಟಿಕೆ ಸಾಮಾನನ್ನು ತೆಗೆದುಕೊಂಡಿದ್ದಾರೆ. ನೋಡಿ ಹೇಗೆ ಆಕರ್ಷಕವಾದಂಥ ವಿಷಯಗಳು ಇವರಿಗೆ ದೊರಕ್ತವೆ ಅಂದರೆ, ಸುತ್ತಮುತ್ತಲೂ ನಡೆಯುವಂಥ ವಿದ್ಯಮಾನವನ್ನು ಗಮನಿಸಿ ಅದಕ್ಕನುಗುಣವಾಗಿ ಮಾರುಕಟ್ಟೆಯಲ್ಲಿ ಇವರು ಹೊಸ ವಿಷಯವನ್ನು ಮಾರ್ಕೆಟಿಂಗ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೊನ್ನೆ ಇದ್ದಕ್ಕಿದ್ದಾಗೆ H1B ವಿಷಯಕ್ಕೆ ಭಾಳ ದೊಡ್ಡದಾದಂಥ ವಿವಾದ ಆಯಿತು ಜಗತ್ತಿನಾದ್ಯಂತ. ಅದರಲ್ಲಿ ಭಾಳಷ್ಟು ಜನ 71% ನಮ್ಮವರೇ ಈ ರೀತಿ H1B visa ಪಡೆಯುವಂಥ ಲಾಭಾರ್ಥಿಗಳಾಗಿದ್ದರು ಇದ್ದರೆ ಭಾರತದ ಮೇಲೆ ಭಾಳ ದೊಡ್ಡ ಪ್ರತಿಕೂಲ ಪರಿಣಾಮ ಆಗತ್ತೆ ಅನ್ನುವಂಥ ನಿರೀಕ್ಷೆ ಇದೆ ಅದ್ರ ಬಗ್ಗೆ. ಅದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿಕೆಯನ್ನು ಕೊಟ್ಟರು. ಏನಂತ ಕೊಡಬೇಕು? ದೇಶದ ಪರವಾಗಿ ಕೊಡಬೇಕು, ಅಥವಾ ಡೊನಾಲ್ಡ್ ಟ್ರಂಪ್ ಈ ರೀತಿ ಮಾಡ್ತಾ ಇರೋದು ಸರಿ ಇಲ್ಲ, ಈ ರೀತಿ ವಲಸೆ ನೀತಿಯಿಂದ ನಮ್ಮ ಭಾಳಷ್ಟು ಜನ ಪ್ರತಿಭಾನ್ವಿತರು ಇದ್ದಕ್ಕಿದ್ದ ಹಾಗೆ ಅಥೋಭ್ರಷ್ಟ ತಥೋಭ್ರಷ್ಟ ಆಗಿಬಿಡ್ತಾರೆ, ಈ ರೀತಿ ಆಗಬಾರದು ಅಂತ ಚಾಟಿ ಏಟ್ ಕೊಡಬೇಕು ಅಮೆರಿಕ ಅಧ್ಯಕ್ಷನಿಗೆ. ಆದರೆ ರಾಹುಲ್ ಗಾಂಧಿ ಉಲ್ಟಾ ಮಾಡಿದರು. ಏನು ಮಾಡಿದರು ಅಂದರೆ, NarendraModi ಒಬ್ಬ ಪುಕ್ಲ, NarendraModi ಅಂಜುಬುರ್ಕ, ಹೀಗಾಗಿ ಡೊನಾಲ್ಡ್ ಟ್ರಂಪ್ ಅವ್ರ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಈ ಹಿಂದೆ ಟ್ಯಾರಿಫ್ ಹೆಸರಲ್ಲಿ ಸವಾರಿ ಮಾಡಿದರು, ಈಗ ಈ ರೀತಿಯಾದಂಥ H1B visa ಮೂಲಕ ಭಾರತದ ಮೇಲೆ ಏಟಿನ ಮೇಲೆ ಏಟು ಹಾಕ್ತಾ ಇದ್ದಾರೆ. NarendraModi ಒಬ್ಬ ಹೋರಾಟಗಾರ ಅಲ್ಲ, ಒಬ್ಬ ಅಂಜುಬುರುಕ ಅಂತ ಒಂದು ನರೇಟಿವನ್ನು ಸೃಷ್ಟಿ ಮಾಡುವ ಪ್ರಯತ್ನ ಮಾಡಿದರು. ನಿಮಗೆ ನಡೆದ ವಿದ್ಯಮಾನ ಗೊತ್ತಿದೆ, ವಲಸೆ ನೀತಿ ಅನ್ನೋದು ಆಯಾ ದೇಶಕ್ಕೆ ಸಂಬಂಧಪಟ್ಟಂಥದ್ದು, ಅವರು ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ನಾವು ಹೆಚ್ಚು ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಒತ್ತಡವನ್ನು ಹಾಕಲಿಕ್ಕಾಗೋದಿಲ್ಲ. ನಮ್ಮ ಲಾಭಾರ್ಥಿಗಳ್ಯಾರಿದ್ದಾರೆ ಅವರ ಹಿತರಕ್ಷಣೆಯನ್ನು ಹೇಗೆ ಮಾಡಬೇಕು, ಅವ್ರಿಗೆ ಯಾವ ರೀತಿಯಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡಬೇಕು, ಇದಕ್ಕೆ ಯಾವ ರೀತಿ ನಾವು ಮರು ಏಟು ಕೊಡಬೇಕು ಅಂತ ಆಲೋಚನೆ ಮಾಡಬಹುದೇ ವಿನಃ ಡೊನಾಲ್ಡ್ ಟ್ರಂಪನ್ನ ನಿಂದಿಸಿ ನಮ್ಮ ಸರ್ಕಾರಕ್ಕೆ ಏನು ಲಾಭ, ಅಥವಾ NarendraModi ಆ ರೀತಿ ನೇರವಾಗಿ ಡೊನಾಲ್ಡ್ ಟ್ರಂಪನ್ನ ಅಟ್ಯಾಕ್ ಮಾಡಿದರೆ, ದಾಳಿ ಮಾಡಿ ನೀವು ಯಾಕೆ ಈ ರೀತಿ ಮಾಡಿದರೆ ಅನ್ನೋ ಮೂಲಕ ಲಾಭ ಆಗೋದೇನೋ ಅನ್ನೋದನ್ನು ರಾಹುಲ್ ಗಾಂಧಿ ಅಥವಾ ಪವನ್ ಖೇಡಾ ಆಲೋಚನೆ ಮಾಡೋದಿಲ್ಲ. ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳ್ಕೊಡ್ರಿ, ಈ ಪವನ್ ಖೇಡಾ, ಈ ಜಯರಾಮ್ ರಮೇಶು, ಈ ರಾಹುಲ್ ಗಾಂಧಿ, ಈ ಸುಪ್ರಿಯಾ ಶ್ರೀನೇತ್ ಇವ್ರದ್ದೆಲ್ಲ ಉದ್ದೇಶ ಏನಂದರೆ ಭಾರತದ ಸಂಬಂಧ ವಿದೇಶಗಳ ಜೊತೆ ಚೆನ್ನಾಗಿರಬಾರ್ದು, ವಿದೇಶದವರು ಭಾರತವನ್ನು ಹೊಗಳಬಾರ್ದು, ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿಯನ್ನು ಹೊಗಳಬಾರ್ದು. ಅವರು ಏನಾದರೂ ತೆಗಳಿದರೆ ಅತಿ ಹೆಚ್ಚು ಸಂತೋಷ ಪಡೋರು, ಸಂತೃಪ್ತಿ ಪಡೋರು, ಆನಂದ ಪಡೋರು ಯಾರು ಇದ್ದರೆ ಅದು ರಾಹುಲ್ ಗಾಂಧಿಯವರ ಪಟಾಲಂ ಮಾತ್ರ. ಅಲ್ಲಿ ಭಾರತದ ಎಕಾನಮಿ ಡೆಡ್ ಎಕಾನಮಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಜಗತ್ತಿನ ಯಾವ ರಾಷ್ಟ್ರವೂ ಇದನ್ನು ಒಪ್ಕೊಳ್ಳೋದಿಲ್ಲ. ಜರ್ಮನಿಯಿಂದ ಹಿಡಿದು ಆಸ್ಟ್ರೇಲಿಯಾದಿಂದ ಹಿಡಿದು ಅಮೇರಿಕ ಬಿಟ್ಬಿಡಿ, ಯುನೈಟೆಡ್ ಕಿಂಗ್ಡಮ್ಮಿಂದ ಹಿಡಿದು ಯಾವ ದೇಶವೂ ಈ ಮಾತನ್ನು ಒಪ್ಕೊಳ್ಳೋದಿಲ್ಲ. ಆದರೆ ರಾಹುಲ್ ಗಾಂಧಿ ಒಪ್ಕೋತಾರೆ.
ಪತ್ರಕರ್ತರು ಹೋಗಿ ಕೇಳ್ತಾರೆ, ಡೊನಾಲ್ಡ್ ಟ್ರಂಪ್ ಈ ರೀತಿ ಡೆಡ್ ಎಕಾನಮಿ ಅಂದಿದಾರಲ್ಲ, ಇದ್ರ ಬಗ್ಗೆ ಏನಂತೀರ ಅಂದ್ಕೊ, ನಿಮ್ಗೆ ಗೊತ್ತಿರಲಿಲ್ವಾ ಭಾರತ ಎಕಾನಮಿ ಡೆಡ್ ಎಕಾನಮಿ ನಿಮ್ಗೆ ಗೊತ್ತಿಲ್ವಾ? ಈಗ ಡೊನಾಲ್ಡ್ ಟ್ರಂಪ್ ಇಂದ ಹೇಳಿದ್ದಾರೆ ಭಾರತ ಎಕಾನಮಿ ಡೆಡ್ ಎಕಾನಮಿ ಅಂತ. ಈತ ಉಡಾಫೆ ಮಾತಾಡಿಕೊಂಡು ಸಂಸತ್ ಒಳಗಡೆ ಹೋದರು. ನನಗೆ ಆಶ್ಚರ್ಯ ಆಯ್ತು, ಈತ ಭಾರತೀಯ ಪ್ರಜೆಯ ಅಥವಾ ಭಾರತದ ವಿರೋಧಿಯ? ಯಾಕೆಂದರೆ ನಮ್ಮ ದೇಶದ ಎಕಾನಮಿ ಹೇಗಿದೆ ಅನ್ನುವಂಥ ಅಂಕಿಅಂಶಗಳು ಒಬ್ಬ ರಾಜಕಾರಣಿಗೆ ಗೊತ್ತಿರ್ತಾವೆ, ಅದು ವಿಪಕ್ಷ ನಾಯಕನಿಗಂತೂ ಗೊತ್ತಿರಲೇಬೇಕು. ಯಾವುದೋ ಒಬ್ಬ ಉಡಾಫೆಯಲ್ಲಿ ಅಲ್ಲಿ ಅಸೂಯೆಗೆ ಈರ್ಷೆಗೆ ಮಾತಾಡಿದ ಮಾತನ್ನು ವಿರೋಧಿಸುವ ಬದಲು ದೇಶ ವಿರೋಧಿ ಹೇಳಿಕೆಯನ್ನು ಈತ ಪ್ರತಿಪಾದನೆ ಮಾಡ್ತಾನೆ ಅಂದರೆ ಈತನ ಉದ್ದೇಶ ದೇಶ ವಿರೋಧವೇ ಆಗಿದೆ, NarendraModi ವಿರೋಧ ಆಗಿದೆ, ಹಿಂದುತ್ವದ ವಿರೋಧಿ ಆಗಿದೆ, ಭಾರತ ಸರ್ಕಾರದ ವಿರೋಧಿಯಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಈಗ ಅವರ ಹೊಸ ತಂತ್ರ ಏನಪ್ಪ ಅಂತಂದರೆ, ಓಟ್ ಚೋರಿ ಅನ್ನೋ ವಿಷಯವನ್ನು ಸೌಕಲಾಗಿರೋದ್ರಿಂದ ಸ್ವತಃ ಬಿಹಾರದ ತೇಜಸ್ವಿ ಯಾದವೇ ಈ ವಿಷಯವನ್ನು ಚುನಾವಣೆಯಲ್ಲಿ ಬಳಸದೇ ಇರೋದ್ರಿಂದಾಗಿ ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ನೇಪಾಳದಲ್ಲಿ ನಡೆದಂಥ ಭಾಳ ದೊಡ್ಡದಾದಂಥ ಸ್ಥಾನಪಲ್ಲಟ ಏನಿದೆಯಲ್ಲ, ಆ ಕ್ರಾಂತಿ, ಕ್ಷಿಪ್ರ ಕ್ರಾಂತಿ ಏನಿದೆಯಲ್ಲ, ಅದನ್ನು ಭಾರತದಲ್ಲಿ ಮಾಡಬೇಕು ಅನ್ನುವಂಥ ಒಂದು ಹೊಸ ಆಟಿಕೆಯನ್ನು ಕೈಲಿ ಹಿಡ್ಕೊಂಡಿದ್ದಾರೆ. ಅದರ ಟ್ವೀಟನ್ನು ಮೊನ್ನೆ ಮಾಡಿದರು. ಈ ದೇಶದ ಯುವಜನತೆಯ ಜೊತೆಗೆ, ಈ ದೇಶದ ವಿದ್ಯಾರ್ಥಿಗಳ ಜೊತೆಗೆ, ಈ ದೇಶದ GenZ ಜೊತೆಗೆ ರಾಹುಲ್ ಗಾಂಧಿ ಇರ್ತಾರೆ, ನಾನು ಅವ್ರ ಜೊತೆ ಇದ್ದೀನಿ ಅಂತ ಒಂದು ಟ್ವೀಟ್ ಮಾಡಿದರು. ಇವರು PPT ಮಾಡುವಾಗ ಒಂದು ಕೈಯನ್ನು ಜೇಬಲ್ಲಿ ಹಾಕ್ಕೊಂಡು ಇನ್ನೊಂದು ಕೈಯಿಂದ PPT presentation ಮಾಡ್ತಾಯಿದ್ರು. ನೀವು ಗಮನಿಸಿರ್ಬೋದು. ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ಅಥವಾ ಯಾವುದಾದ್ರೂ ಸೈಕಿಯಾಟ್ರಿಸ್ಟ್ ಹತ್ರ ಹೋಗಿ ಮನಃಶಾಸ್ತ್ರಜ್ಞನ ಹತ್ರ ಕೇಳಿ, ಯಾವುದೇ ಒಬ್ಬ ವ್ಯಕ್ತಿ ಜೇಬಿನಲ್ಲಿ ಕೈ ಹಾಕ್ಕೊಂಡು ಈ ರೀತಿ ಓಡಾಡ್ತಾನೆ, ಒಂದೇ ಕೈಯಲ್ಲಿ ಮಾತಾಡ್ತಾ ಇದ್ದಾನೆ ಅಂದರೆ ಅದರ ಅರ್ಥ ಏನು ಅಂತ ಕೇಳಿ. ಆವಾಗ ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾರೆ, ಮೊದಲನೇದಾಗಿ ಆ ವ್ಯಕ್ತಿಗೆ ಆತ್ಮವಿಶ್ವಾಸದ ಕೊರತೆ ಇದೆ ಅಂತ ಅರ್ಥ. ಅವರು ಅವತ್ತಿನ ದಿವಸ ಹಾಕ್ಕೊಂಡದ್ದು ಈ ಜೀನ್ಸ್ ಪ್ಯಾಂಟ್ ಅಲ್ಲ, ಇನ್ನೊಂದು ಥರದ ಜೇಬ್ ಇರ್ತಾವಲ್ಲ ಆ ಥರದೊಂದು ಪ್ಯಾಂಟು, ಒಂದು ಟೀ ಶರ್ಟು ಮತ್ತು ಶೂಸನ್ನು ಹಾಕ್ಕೊಂಡಿದ್ರು ಅವರು. ಅವರ ಉದ್ದೇಶ ಇದ್ದದ್ದು ಏನಪ್ಪ ಅಂತಂದರೆ, ತಾನೊಬ್ಬ ಯುವಕ ಅಂತ ತನ್ನ ತಾನು ಬಿಂಬಿಸಿಕೊಳ್ಳುವಂಥ ಪ್ರಯತ್ನವನ್ನು ನಿರಂತರವಾಗಿ ಅವ್ರು ಮಾಡ್ತಾ ಇರ್ತಾರೆ. NarendraModi ವಯಸ್ಸಾಗಿದೆ, ನಾನಿನ್ನು ಯುವಕ ಅಂತೇಳಿ. ಇನ್ನು 3 ಅಥವಾ 4 ವರ್ಷ ಹೋದರೆ ಈ ಮನುಷ್ಯನಿಗೆ ಸೀನಿಯರ್ ಸಿಟಿಜನ್ಶಿಪ್ ಕಾರ್ಡ್ ಕೊಡ್ತಾರೆ. ಅವ್ರು ಬೇಡ ಅಂದರೂ ಸಿಗತ್ತೆ ಅದು. ಭಾರತದಲ್ಲಿ ಅದೊಂದು ಸವಲತ್ತಿದೆ. ಆ ಕಾರ್ಡನ್ನು ಈತ ಹೊಂತಾನೆ. ಆದ್ದರಿಂದ ಈತನನ್ನು ಯುವಕ ಅಂತ ನಾವಂತೂ ಕರೀಲಿಕ್ಕೆ ಸಾಧ್ಯ ಇಲ್ಲ. ಈತ ಆ ರೀತಿಯ ಪ್ಯಾಂಟನ್ನು ಹಾಕ್ಕೊಂಡು ಜೇಬಿನಲ್ಲಿ ಕೈ ಹಾಕ್ಕೊಂಡು ಮಾತನಾಡುವ ಮೂಲಕ ತಾನೊಬ್ಬ ಯುವಕ, ಯುವ ಪೀಳಿಗೆಯ ಜೊತೆ ಇರ್ತೀನಿ ಅಂತ ಹೇಳಿದ್ರೆ ಯುವ ಪೀಳಿಗೆ ಈತನನ್ನು ಸಹಿಸತ್ತಾ ಅನ್ನುವುದನ್ನು ಆಲೋಚನೆ ಮಾಡಬೇಕು. ಎರಡನೇದ್ದು, ನೇಪಾಳದಲ್ಲಿ ನಡೆದಂಥ ವಿದ್ಯಮಾನಗಳು ಭಾರತದಲ್ಲಿ ನಡೆಯುತ್ತೆ ಅಂತ ಈತ ಹಗಲುಗನಸು ಕಾಣ್ತಾ ಇದ್ದಾರಲ್ಲ, ಅದಕ್ಕಿಂತ ಮುಂಚೆ ಭಾರತದ ವ್ಯಾಪ್ತಿಯನ್ನು, ಭಾರತದ ಸಂಸ್ಕೃತಿಯನ್ನು, ಭಾರತದ ಭೌಗೋಳಿಕ ವಿಸ್ತಾರವನ್ನು ಈತ ಅರ್ಥ ಮಾಡ್ಕೋಬೇಕು. 28 ರಾಜ್ಯ, 8 ಕೇಂದ್ರಾಡಳಿತ ಪ್ರದೇಶ ಇರುವಂಥ ಬೃಹತ್ ರಾಷ್ಟ್ರ ಭಾರತ. ನೇಪಾಳ ಭಾರತ ಒಂದು ಅತ್ಯಂತ ಚಿಕ್ಕ ರಾಜ್ಯವೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾರತದ ಲೆಕ್ಕಕ್ಕೆ ನೇಪಾಳ ಎನ್ನುವಂಥ ದೇಶ ಒಂದು ರಾಜ್ಯದ ಸಮಕ್ಕೂ ಅದು ಬರೋದಿಲ್ಲ. ಆಮೇಲೆ ಭಾರತದ ಸಂಸ್ಕೃತಿ ಒಂದು ರಾಜ್ಯಕ್ಕೂ ಇನ್ನೊಂದು ರಾಜ್ಯಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂದರೆ, ಅಸ್ಸಾಂನಲ್ಲಿರುವಂಥ ಜನಜೀವನ, ಅಸ್ಸಾಂದ ಭಾಷೆ, ಅಸ್ಸಾಂದ ಉಡುಗೆ ತೊಡುಗೆ, ಅಸ್ಸಾಂದ ಆಹಾರ ಪದ್ಧತಿ, ಭಕ್ಷ್ಯಗಳು ಸಂಪೂರ್ಣವಾಗಿ ದಕ್ಷಿಣ ಭಾರತಕ್ಕೆ ತದ್ವಿರುದ್ಧವಾದದ್ದಾಗಿರ್ತವೆ. ಪಂಜಾಬ್ ಜನರ ನೀಳಕ, ಅವರ ಕಾಯ, ಅವರ ಭಾಷೆ, ಅವರ ಆಹಾರ ವಿಚಾರ ಅದು ತಮಿಳುನಾಡಿನ ಜನರಿಗೆ ಹೋಲಿಕೆ ಆಗಲಾರ್ದಂಥದ್ದಿರುತ್ತೆ. ಆದರೂ ಕೂಡ ನಾವೊಂದು ರಾಷ್ಟ್ರವಾಗಿ ಎಲ್ಲರೂ ಒಟ್ಟಿಗೆ ಇರುವಂಥ ದೇಶ. ಎರಡು ಉದಾಹರಣೆಗಳನ್ನು ನಾನು ನಿಮ್ಗೆ ಕೊಡ್ತೇವೆ. ಯಾಕೆ ಈ ರೀತಿಯಾದಂಥ ಕ್ಷಿಪ್ರ ಕಾರ್ಯಾಚರಣೆ, GenZ ರೀತಿಯಾದಂಥ ನೇಪಾಳದ ದಂಗೆ ಆಗೋದಿಲ್ಲ ಅನ್ನೋದಕ್ಕೆ ಎರಡು ಕಾರಣ ಕೊಡ್ತೇನೆ. ಮೊದಲನೇದಾಗಿ 15 ಡಿಸೆಂಬರ್ 2019ಕ್ಕೆ ಈ ದೇಶದಲ್ಲಿ CAA NRC ವಿರುದ್ಧ ದಿಲ್ಲಿಯಲ್ಲಿ ಒಂದು ದೊಡ್ಡದಾದಂಥ ಪ್ರತಿಭಟನೆ ನಡೀತು. ಯಾವ ಮಟ್ಟಿಗೆ ಅಂದರೆ ಇಡೀ ದೇಶಾದ್ಯಂತ ಈ ಪ್ರತಿಭಟನೆ ಹೊತ್ಕೊಂಡ್ಬಿಡುತ್ತೆ, ಈ ದೇಶದ ಮುಸಲ್ಮಾನರೆಲ್ಲ ದಂಗೆ ಎದ್ಬಿಡ್ತಾರೆ, ಸರ್ಕಾರ ನಡೆಸೋದು NarendraModi ಅವ್ರಿಗೆ ಭಾಳ ಕಷ್ಟತಮ ಆಗಿಬಿಡುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಮಾಡಲಾಗಿತ್ತು. ಇದಕ್ಕೆ ಒಂದು ಒಳ್ಳೆ ಅಜೆಂಡಾವನ್ನು ಮಾಡ್ಕೊಂಡಿದ್ರು. ಏನಪ್ಪ ಅಂತಂದರೆ, ಈ ಬುರ್ಖಾ ಧರಿಸಿದಂಥ ಮಹಿಳೆಯರು ಮತ್ತು ಮಕ್ಕಳನ್ನು ಈ ಒಂದು ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಹಾಗೆ ದಿಲ್ಲಿಯ ಶಾಹೀನ್ ಬಾಗ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಅದಕ್ಕೆ ಕೋಟ್ಯಾಂತರ ರೂಪಾಯಿಯನ್ನು ಆ ಕಡೆಯಿಂದ CIA pump ಮಾಡಿ ಕೊಡ್ತಾ ಇತ್ತು ಅಮೇರಿಕಾ, ಈ ಕಡೆಯಿಂದ ಚೈನಾ ದುಡ್ಡು ಕೊಡ್ತಾ ಇತ್ತು, ಈ ಕಡೆಯಿಂದ ಅಲ್ಲಿಯ ಸರ್ಕಾರ ಇದ್ದದ್ದು ಆಮ್ ಆದ್ಮಿ ಪಕ್ಷ ಅದು ಫಂಡಿಂಗ್ ಮಾಡ್ತಾ ಇತ್ತು, ಈ ಕಡೆಯಿಂದ ಕಾಂಗ್ರೆಸ್ಸು, ಈ ಕಡೆ ಭಾರತದ ಉಗ್ರ ಸಂಘಟನೆಗಳು, ಖಲಿಸ್ತಾನ ಎಲ್ಲರೂ ಸೇರಿ ಅದಕ್ಕೆ ಪಂಪ್ ಮಾಡ್ತಾಯಿದ್ರು. ಇಷ್ಟೂ ಜನ ಯಾರು ಈ ShaheenBagh ಹೋರಾಟದಲ್ಲಿ ಪಾಲ್ಗೊಂಡಿರ್ತಾರೋ ಆ ಮಹಿಳೆಯರಿಗೆ ಮಧ್ಯಾಹ್ನ ಪಲಾವು, ಬಿರಿಯಾನಿ ಜೊತೆಗೆ ಅವ್ರಿಗೆ ಪ್ರತಿ ದಿವಸ ದುಡ್ಡು, ಆಮೇಲೆ ಬಾಯಿಗೆ ಬಂದ ಹಾಗೆ NarendraModi ಬೈಯುವಂಥ ಘೋಷಣೆಗಳನ್ನು ತಯಾರಿ ಮಾಡಿಸಿ ಎಲ್ಲ ರೀತಿಯದಾದಂಥ ಟೂಲ್ ಕಿಟ್ಟನ್ನು ರೆಡಿ ಮಾಡಲಾಗಿತ್ತು. 15 ಡಿಸೆಂಬರ್ 2019ಕ್ಕೆ ಶುರುವಾದಂಥ ಈ ಪ್ರತಿಭಟನೆ ಅಂದರೆ ನಿಮ್ಮನ್ನು ಈ ದೇಶದಿಂದ ಹೊರಗೆ ಹಾಕ್ತಾರೆ ಮುಸಲ್ಮಾನರನ್ನ ಅಂತ ಒಂದು ಪ್ರೊಪಗ್ಯಾಂಡ ಮಾಡಲಾಗ್ತಾಯಿತ್ತು. ಇದು 24 ಮಾರ್ಚ್ 2020ರವರೆಗೂ ನಡೀತು. ಇಷ್ಟು ಕಾಲ ನಡೆದರೂ ಕೂಡ ಭಾರತದ ಬೇರೆ ಭಾಗದಲ್ಲಿ ಒಂದು ಚೂರು ಕದಲಿಕೆ ಆಗಲಿಲ್ಲ. CAA NRC ಅಂದರೆ ಏನು ಅಂತ ಕರ್ನಾಟಕದ ಜನ ಕೇಳ್ತಾ ಇದ್ರು. ಎಲ್ಲೋ ಒಂದು ಕಡೆ ಒಂದು ಎರಡು ದರ್ಗಾ ಬಳಿ, ಎರಡು ಮಸೀದಿಯಲ್ಲಿ ಇದರ ಪ್ರತಿಭಟನೆ 2 ದಿವಸ ಮಾಡಿದ್ಬಿಟ್ರೆ ದೇಶಾದ್ಯಂತ ಯಾವುದೇ ರೀತಿಯ ಸಂಚಲನೆಯನ್ನು ಮಾಡಲಿಕ್ಕಾಗಲಿಲ್ಲ. ಅದಾದಮೇಲೆ ಬನ್ನಿ 19 ನವೆಂಬರ್ 2021ಕ್ಕೆ ಫಾರ್ಮ್ ಲಾ ಕುರಿತಾದಂಥ ಭಾಳ ದೊಡ್ಡದಾದಂಥ ಉಗ್ರ ಹೋರಾಟವನ್ನು ಮಾಡುವಂಥ ಪ್ರಯತ್ನ ನಡೀತು. ಅದಕ್ಕಿಂತ ಮುಂಚೆ ಸಿಂಘು ಬಾರ್ಡರ್ನಲ್ಲಿ ಹೋಗಿ ಕೂತ್ಕೊಂಡು ದೊಡ್ಡ ಟೆಂಟ್ ಹಾಕಲಾಯಿತು. ಪಂಜಾಬದ ಅಡತಿಯಾಗಳೆಲ್ಲ ದುಡ್ಡು ಕೊಟ್ಟರು. ಈ ಕಡೆ ಆಮ್ ಆದ್ಮಿ ಪಕ್ಷ, ಈ ಕಡೆ ಕಾಂಗ್ರೆಸ್ಸು, ಆ ಕಡೆಯಿಂದ ಕೆನಡಾದಲ್ಲಿ ಅವರು ಪ್ರಧಾನಮಂತ್ರಿ, ಇಷ್ಟೂ ಜನ ಒತ್ತಡ ಹಾಕಿದರು. ಇಡೀ ದೇಶದ ರೈತರೆಲ್ಲ ಒಗ್ಗಟ್ಟಾಗಲೇ ಇಲ್ಲ. ಅಲ್ಲಿರುವಂಥ ಹರಿಯಾಣ, ಪಂಜಾಬದಲ್ಲಿರುವಂಥ ಅಡತಿಯಾಗಳು, ಅಲ್ಲಿಯ ರೈತರು ಮಾತ್ರ ಹೋರಾಟ ಮಾಡಿದರು. ಮುಂದೆ ಫಾರ್ಮುಲಾವನ್ನು NarendraModi ಅವರು ವಿಡ್ರಾ ಮಾಡಿದರು. ಅಲ್ಲಿಗೆ ಅದು ಮುಗಿದೋಯ್ತು. ಅಂದರೆ ಭಾರತದಲ್ಲಿ ನಡೆಯುವ ಯಾವುದೇ ಹೋರಾಟ ಆಗಲಿ ದೇಶದ ಸ್ಥಾನಪಲ್ಲಟ ಆಗುವ ಹಾಗೆ, ಅಂದರೆ ಸರ್ಕಾರವನ್ನು ಪಲ್ಟಿ ಮಾಡುವಂಥ ಹೋರಾಟಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಆಗಿದ್ದಿದೆ. ಯಾವಾಗ ಜಂತರ್ ಮಂತರ್ನಲ್ಲಿ ಅಣ್ಣಾ ಹಜಾರೆ ಅವರು ಮೂವ್ಮೆಂಟ್ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ನಡೆದದ್ದಿದೆ. ಯಾಕೆಂದರೆ ಇಡೀ ದೇಶದ ಜನ ಆವಾಗ ಭ್ರಷ್ಟಾಚಾರದ ವಿರುದ್ಧ ರೊಚ್ಚಿಗೆದ್ದಿದ್ರು. ಆಮೇಲೆ ಅಲ್ಲಿದ್ದಂಥ ವ್ಯಕ್ತಿಗಳು ಹಾಗಿದ್ರು. ಒಂದು ಕಡೆ ಕಿರಣ್ ಬೇಡಿ ಇದ್ದರು, ಒಂದು ಕಡೆ ನಮ್ಮ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಇದ್ದರು, ಮತ್ತೊಂದು ಕಡೆ ಅಣ್ಣಾ ಹಜಾರೆ ಇದ್ದರು. ಇವರೆಲ್ಲ ಮುಖ್ಯ ವೇದಿಕೆಗೆ ಬಂದು ಹೋರಾಟವನ್ನು ಮಾಡ್ತಾಯಿದ್ರು, ರಾಷ್ಟ್ರ ರಾಜಧಾನಿಯಲ್ಲಿ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಜನ್ ಲೋಕ್ಪಾಲ್ ಬಿಲ್ ಅನ್ನುವಂಥ ವಿಚಾರ ಇಟ್ಕೊಂಡು, ಜೊತೆಗೆ nation against corruption, India against corruption ಅಂತ ಹೋರಾಟ ನಡೀತಾ ಇತ್ತು. ಆವಾಗ ದೇಶಾದ್ಯಂತ ಇದೊಂದು ಸಂಚಲನೆ ಆಯಿತು. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಪಲ್ಟಿ ಹೊಡಿತು. ಆದರೆ ಸಿಲೆಬಸ್ ಪ್ರಕಾರ ಯಾರು ಬರಬೇಕಾಗಿತ್ತೋ ಅವ್ರ ಜಾಗಕ್ಕೆ NarendraModi ಬಂದು ಕೂತ್ಕೊಂಡ್ರು. ಮಜಾ ನೋಡಿ ಹೆಂಗಿರುತ್ತೆ ಜೀವನದ ವಿಪರ್ಯಾಸಗಳು, ಅಪವಾದಗಳು ಹೇಗೆ ದೇಶವನ್ನು ಕಾಪಾಡ್ತೇವೆ ಅನ್ನೋದಕ್ಕೆ NarendraModi ಅಂತ ವ್ಯಕ್ತಿ ಬಂದು ಪ್ರಧಾನಮಂತ್ರಿ ಆಗಿದ್ದು ಎಂಥ ಆಶ್ಚರ್ಯದಾಯಕವಾದದ್ದು ಅಂತ ಆಲೋಚನೆ ಮಾಡಿ ನೋಡಿ. ಅದಕ್ಕಿಂತ ಮುಂಚೆ ನಿರ್ಭಯ ಅತ್ಯಾಚಾರದ ಪ್ರಕರಣ ಕುರಿತು ದೇಶಾದ್ಯಂತ ನಡೆದಂಥ ಹೋರಾಟ, ಇವೆಲ್ಲವೂ ಕೂಡ ಕಾಂಗ್ರೆಸ್ಸಿಗೆ ಮುಳುವಾದವು. ಆದರೆ ಸ್ಥಿತ್ಯಂತರ ಆಗಲಿಲ್ಲ. ಚುನಾವಣೆಯ ನಂತರ ಈ ರೀತಿಯಾದಂಥ ಪ್ರಕ್ರಿಯೆ ನಡೀತು, ಹೊಸ ಸರ್ಕಾರ ಬಂತು. ನೇಪಾಳದಲ್ಲಿ ಹಾಗಾಗಲಿಲ್ಲ. ನೇಪಾಳ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಅಲ್ಲಿಯ ಜನ ರೋಸಿಗೆದ್ದು ಹೋಗಿದ್ರು, ಭ್ರಷ್ಟಾಚಾರವನ್ನು ತಡೆಯಲಾರದ ಸ್ಥಿತಿಯಲ್ಲಿದ್ದರು. ಜೊತೆಗೆ ಈ ರಾಜಮನೆತನದ ಈ ಅಪ್ಪನ ನಂತರ ಮಗ, ಮಗನ ನಂತರ ಚಿಕ್ಕಪ್ಪ, ಚಿಕ್ಕಪ್ಪನ ನಂತರ ಮೊಮ್ಮಗ, ಸ್ವತಃ ರಾಹುಲ್ ಗಾಂಧಿ ಹೆಂಗೆ ನೋಡಿದರೆ 5ನೇ ಜನ್ರೇಷನ್ನು ರಾಜಕಾರಣದಲ್ಲಿರೋದು ಅವ್ರ ಕುಟುಂಬದಲ್ಲಿ, ಪಂಡಿತ್ ನೆಹರು ಅವರಿಂದ ಹಿಡಿದು. ಪಂಡಿತ್ ಅಂತ ಅವ್ರ ಬುದ್ಧಿವಂತಿಕೆ ನೋಡಿ ನಾ ಹೇಳ್ತಾ ಇಲ್ಲ, ದಯವಿಟ್ಟು ಅಪಾರ್ಥ ಗ್ರಹಿಸಬಾರ್ದು ಜನ. ಅವರು ಆ್ಯಕ್ಚುಲಿ ಅದಕ್ಕೆ ಹೋರಾಟಕ್ಕೆ ಅವರನ್ನೇ ಟಾರ್ಗೆಟ್ ಮಾಡಿ ದೇಶದಲ್ಲಿ ಸ್ಥಾನಪಲ್ಲಟ ಆಗಬೇಕು. ಶ್ರೀಲಂಕಾದಲ್ಲಿ ನಡೆದಂಥ ವಿದ್ಯಮಾನ, ಬಾಂಗ್ಲಾದೇಶದಲ್ಲಿ ನಡೆದ ವಿದ್ಯಮಾನ ಮತ್ತು ನೇಪಾಳದಲ್ಲಿ ನಡೆದ ವಿದ್ಯಮಾನಗಳು ಭಾರತದ ಸ್ಥಿತಿಗತಿಗಿಂತ ಸಂಪೂರ್ಣವಾದಂಥ ವಿರುದ್ಧವಾದಂಥ ವೈಪರೀತ್ಯವಾದಂಥ ಸ್ಥಿತಿಯಲ್ಲಿರೋದು. ಅಲ್ಲಿ CIA ಕೆಲಸ ಮಾಡ್ತೀವಿ ಬಾಂಗ್ಲಾದೇಶದಲ್ಲಿ, ಡೀಪ್ ಸ್ಟೇಟ್ ಕೆಲಸ ಮಾಡ್ತೀವಿ, ತನಗೆ ಬೇಕಾದ ವ್ಯಕ್ತಿಯನ್ನು ತಂದು ಕೊಡ್ತೀವಿ ಮೊಹಮ್ಮದ್ ಯೂನಸನ್ನು. ಇಲ್ಲಿ ನೇಪಾಳದಲ್ಲಿಯೂ ಅಷ್ಟೇ, ಸರ್ಕಾರವನ್ನು ಕಿತ್ತೊಗೆಯಲಿಕ್ಕೆ ಬೇಕಾದಂಥ GenZ ಅನ್ನುವಂಥ ಯುವ ಪೀಳಿಗೆಗೆ ಇದ್ದಕ್ಕಿದ್ದಾಗೆ ಸೋಷಿಯಲ್ ಮೀಡಿಯಾವನ್ನು ಬಂದ್ ಮಾಡಲಾಯಿತು. ಅದೇ ಸಂದರ್ಭದಲ್ಲಿ ಸಹಾಯ ಮಾಡಲಿಕ್ಕೆ NGOಗಳ ಕೆಲಸ ಮಾಡಿದವು, ಹಣವನ್ನು ಪಂಪ್ ಮಾಡಲಾಯಿತು. ಈ ಎಲ್ಲ ವಿದ್ಯಮಾನಗಳು ನಡೆದಿದ್ದರಿಂದ ಸರ್ಕಾರ ಬಿದ್ದೋಯ್ತು. ರಾಹುಲ್ ಗಾಂಧಿ ಅಂಥ ವಿದ್ಯಮಾನ ಭಾರತದಲ್ಲಿ ನಡೆಯುತ್ತೆ ಅನ್ನುವಂಥ ಹಗಲುಗನಸಿನಲ್ಲಿ ಬಣ್ಣದ ಮತ್ತೊಂದು ಗೊಂಬೆಯನ್ನು ಹಿಡ್ಕೊಂಡು ಇನ್ನು ಮುಂದೆ ಓಡಾಡ್ತಾರೆ. ಎಷ್ಟು ಮಟ್ಟಿಗೆ ಅದು ಕಾರ್ಯಸಾಧು ಅನ್ನೋದು ತಮಗೆಲ್ಲ ಗೊತ್ತಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.